Darshan ಅವರು ಜೈಲಲ್ಲಿರುವ ಫೋಟೋ ಮತ್ತು ವಿಡಿಯೋ ವೈರಲ್ ಆದ ಕೂಡಲೇ ಮೀಡಿಯಾದಲ್ಲಿ ತುಂಬ ಚರ್ಚೆಗಳು ಪ್ರಾರಂಭವಾಗಿದೆ. ಆದರೆ ನಿಜವಾಗಿ ಬೇಸರ ಕೆಲವರಿಗಾದರೆ ಕೆಲವರು ಅವರ ಅಭಿಮಾನಿಗಳಿಗೆ ಖುಷಿಯಾಗಿದೆ. ಆದರೆ ಒಂದಂತೂ ಸತ್ಯ, ಅದೊಂದು ಜೀವ ಮಾತ್ರ ತುಂಬ ಬೇಸರದಿಂದ ಇದೆ. ಅದು ರೇಣುಕಾಸ್ವಾಮಿಯವರ ತಂದೆ ಶಿವನಗೌಡ ಅವರು. ಆ ಫೋಟೋ ನೋಡಿ ತುಂಬ ಬೇಸರ ಆಯಿತು. ಕಾನೂನು ಈ ರೀತಿ ನೋಡಿಕೊಂಡ್ರೆ ನ್ಯಾಯ ಹೇಗೆ ಸಿಗುತ್ತೆ ಅಂತ ಅವರು ಬೇಸರ ಮಾಡ್ಕೊಳ್ತಿದ್ರು. ನಮ್ಮ ನೋವಲ್ಲಿ ಅವರು ಖುಷಿ ಪಡ್ತಾ ಇದ್ದಾರೆ, ಅವರು ಖುಷಿಯಾಗಿದ್ದಾರೆ, ಬೇಕಾಬಿಟ್ಟಿ ಇದ್ದಾರೆ, ಫೋಟೋ ವೀಡಿಯೋಗಳನ್ನೆಲ್ಲ ವಿಡಿಯೋ ಕಾಲೆಲ್ಲ ಮಾಡ್ತಾ ಇದ್ದಾರೆ. ಹಾಗಾದರೆ ನ್ಯಾಯ ಹೇಗೆ ಸಿಗುತ್ತೆ ಅಂತ ಅವರು ತಮ್ಮ ನೋವನ್ನು ಈ ಸಂದರ್ಭದಲ್ಲಿ ಮೀಡಿಯಾದ ಎದುರು ತೋಡ್ಕೊಂಡಿದ್ದಾರೆ. ನಿಜ, ಈ ರೀತಿ ಆಗಬಾರ್ದು. ವಿಚಾರಣಾಧೀನ ಕೈದಿ ಅಂದರೆ ಅದಕ್ಕೆ ಬೇಕಾಬಿಟ್ಟಿ ವ್ಯವಸ್ಥೆಗಳನ್ನು ಕಲ್ಪಿಸಿಕೊಡೋದಲ್ಲ, ಎಷ್ಟು ಬೇಕೋ ಅಷ್ಟು ವ್ಯವಸ್ಥೆಗಳಿದ್ದರೆ ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಜನ ಕಾನೂನಿನ ಬಗ್ಗೆ ಡೌಟ್ ಬರೋ ಹಾಗೆ ಆಗಬಾರ್ದು ಅಂತ ನಮ್ಮ ಕಳಕಳಿ.